ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ರಾಜ್ಯದ ಎರಡನೇ ಅತಿದೊಡ್ಡ ಸೇತುವೆ ಸಂಚಾರಕ್ಕೆ ಲೆಕ್ಕ ಶುರು, ದಿನಗಣನೆ ನಿಮಿಷ, ವರ್ಷ ಮಾಸಕ್ಕೆ ತುಮರಿ ಭಾಗಕ್ಕೆ ಖಚಿತ ಹರ್ಷ. ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಆರು ದಶಕಗಳಿಂದ ನಿರೀಕ್ಷೆ ಮತ್ತು ಕನಸುಗಳನ್ನು ಹೊತ್ತು ಕಾಯುತ್ತಲೇ ಬಹುತೇಕ ಸಂಪರ್ಕ ಕತ್ತಲೆಯಲ್ಲೇ ಜೀವನ ನಡೆಸಿರುವ ಕರೂರು ಮುಳುಗಡೆ ಸಂತ್ರಸ್ತ ಹೋಬಳಿಯ ದ್ವೀಪಕ್ಕೆ ಹೊಸ ಬೆಳಕು ಬರುವ ನಿರೀಕ್ಷೆಗಳು ಅತೀ ಹತ್ತಿರದಲ್ಲಿದೆ. ಶರಾವತಿ ನದಿಗೆ ಅಣೆಕಟ್ಟು ಕಟ್ಟಿದ ದಿನದಿಂದಲೂ ಸಂಪರ್ಕ ಸಂಕಷ್ಟ ಅನುಭವಿಸುತ್ತಾ ಕಾಲ ಕಳೆದ ಒಂದರ್ಥದ ದ್ವೀಪ ಪ್ರದೇಶದ ತುಮರಿ ಭಾಗದ ಜನರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಮಾಸ ಖಚಿತವಾಗಿಯೂ ಹರ್ಷಕಾಲವಾಗಲಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಶಂಕುಸ್ಥಾಪನೆಗೊಂಡ ಶರಾವತಿ ಹಿನ್ನೀರ ಕಲಸೊಳ್ಳಿ ಅಂಬರಗೋಡ್ಲು ಸಂಪರ್ಕದ ಐತಿಹಾಸಿಕ ಯೋಜನೆಯ ಸಿಗಂದೂರು ಸೇತುವೆ ಕಾಮಗಾರಿ ಇನ್ನೇನು ಮುಗಿಯುತ್ತಾ ಬಂದಿದೆ. ರಾಜ್ಯದಲ್ಲಿಯೇ ಎರಡನೇ ಅತಿದೊಡ್ಡ ಸೇತುವೆ ಎನಿಸಿಕೊಂಡ ಶರಾವತಿ ಹಿನ್ನೀರಿನ ಅಂಬರಗೋಡ್ಲು ಕಳಸವಳ್ಳಿ ನಡುವೆ ಎರಡು ಪಾಯಿಂಟ್ ಎರಡು ಐದು ಕಿಲೋಮೀಟರ್ ಸೇತುವೆ ಸುಮಾರು ನಾನೂರ ಇಪ್ಪತ್ತ್ಮೂರು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ವಿನೂತನ ಮಾದರಿಯ ಕೇಬಲ್ ಆಧಾರಿತ ಈ ಸೇತುವೆ ವಿಶೇಷ ವಿನ್ಯಾಸ ಹೊಂದಿದೆ. ಜೊತೆಗೆ ಪ್ರವಾಸಿಗರನ್ನು ಆಕರ್ಷಿಸುವ ಮಾದರಿಯಲ್ಲಿರುವುದು ಸಿಗಂದೂರು ಭೇಟಿಯ ಜೊತೆಯ ವಿಶೇಷ ಇದಾಗಲಿದೆ. ಹಾಗೂ ಇದಕ್ಕೆ ಪೂರಕವಾಗಿ ಭಾರತ್ ಮಾಲ್ ಯೋಜನೆಯ ಅಡಿಯಲ್ಲಿ ತುಮಕೂರಿನಿಂದ ಶಿವಮೊಗ್ಗ ವಿಭಾಗದ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯು ಎರಡ್ ಸಾವಿರದ ಹದಿನೆಂಟರಲ್ಲಿಯೇ ಶಂಕುಸ್ಥಾಪನೆಗೊಂಡಿದ್ದು, ಇಲ್ಲಿಯ ಸಂಪರ್ಕಕ್ಕೆ ಅನುಕೂಲ ಕಲ್ಪಿಸಿಕೊಡುವ ಎಲ್ಲ ಸಾಧ್ಯತೆ ಕೂಡ ಇದೆ. ಹೀಗೊಂದು ಸೇತುವೆ ನಿರ್ಮಾಣವಾಗಲಿದೆ ಎನ್ನುವ ನಂಬಿಕೆ ಅಲ್ಲಿಯ ಜನರಿಗಿರಲಿ, ಸಾಗರ ತಾಲೂಕಿನ ಮುಖಂಡರಿಗೂ ಇಲ್ಲದಿರುವ ಕಾಲ ಅದಾಗಿತ್ತು. ಕೇಂದ್ರ ಸಚಿವರೇ ಬಂದು ಸೇತುವೆ ಕಾಮಗಾರಿ ಶಂಕುಸ್ಥಾಪನೆ ಮಾಡಿ ಹೋದ ಮೇಲೂ ಇದು ಕೇವಲ ಚುನಾವಣೆಯ ಸೇತುವೆ ಎನ್ನುವ ಅನುಮಾನಗಳು, ಆ ಕುರಿತಾದ ಮಾತುಗಳು ಎಲ್ಲೆಡೆಯೂ ಕೇಳಿಬಂದಿತ್ತು. ಅನೇಕ ದಶಕಗಳಿಂದ ಇಲ್ಲಿನ ಜನಪ್ರತಿನಿಧಿಗಳು ಇಂಥ ಒಂದು ಪ್ರಯತ್ನ ಮಾಡುತ್ತಾ ಬಂದಿದ್ದರು, ಆದರೆ ಅದು ಫಲ ಕೊಟ್ಟಿರಲಿಲ್ಲ. ಈ ಸೇತುವೆ ನಿರ್ಮಾಣದ ಹಿಂದೆ ಎಲೆಯ ಮರೆಯ ಕಾಯಾಗಿ ಹೋಗಿರುವ ಅನೇಕ ಸ್ಥಳೀಯ ಮುಖಂಡರಿದ್ದಾರೆ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನವರು ಶತಕತಾಯಿ ಯೋಜನೆಗೆ ಜೀವ ಕೊಟ್ಟಿರುವುದಲ್ಲದೆ ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸುವಲ್ಲಿ ಯಶಸ್ವಿಯಾಗಿರುವುದು ಪ್ರಸ್ತುತ ದಾಖಲಾರ್ಹ ವಿಷಯ. ಸೇತುವೆ ನಿರ್ಮಾಣಕ್ಕಿದ್ದ ತಾಂತ್ರಿಕ ತೊಡಕುಗಳನ್ನು ನಿವಾರಿಸುವ ಸಲುವಾಗಿ ಸಂಸದರು, ಅಂದಿನ ಶಾಸಕರು, ಸ್ಥಳೀಯ ಮುಖಂಡರು ನಿರಂತರ ಶ್ರಮಿಸಿರುವ ಪರಿಣಾಮ ಹೀಗೆ ಕನಸಿನ ಸೇತುವೆಯೊಂದು ನನಸಾಗುವ ಹಂತಕ್ಕೆ ಬಂದಿದೆ. ಈಗ ಎಲ್ಲವೂ ನಿಗದಿಯಂತೆ ನಡೆದರೆ ಇನ್ನೆರಡು ತಿಂಗಳಲ್ಲಿ ಸಂಚಾರ ಮುಕ್ತವಾಗುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಸ್ಥಳೀಯ ಮುಖಂಡ ಪ್ರಸನ್ನ ಹೆಗಡೆ ಕೆರೆಕೈ.
ನೋಡು ನೋಡು ರಮಣಿ ನೋಡು ಬಗನು ಆ ನೋಡು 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 ರಮಣಿ ನೋಡು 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 ರಮಣ ನೋಡು.